ಅಲ್ಲ, ಯಾಕೆ ಸಿದ್ದರಾಮಯ್ಯ ಅವರು ಆಡಳಿತ ಸರಿಯಾಗಿ ಮಾಡ್ತಾ ಇಲ್ವಾ ಅಂತ?
ಹಾಂ,
ಸಿದ್ದರಾಮಯ್ಯ ಅವರೇನು ಆಡಳಿತ ಸರಿಯಾಗಿ ಮಾಡ್ತಾ ಇಲ್ವಾ ಹಿಂಗೆ ಸಿಎಂ ಬದಲಾವಣೆ ಅಂದ್ರೆ?
ಯಾರು ಹೇಳಿದ್ರು ಸರಿಯಾಗಿ ಸರಿಯಾಗಿ ಮಾಡೋದಿಲ್ಲ ಅಂತ ಯಾರು ಹೇಳ್ತಾರಪ್ಪ?
ಚೆನ್ನಾಗ್ ಮಾಡ್ತದ.
ಚೆನ್ನಾಗಿ ಮಾಡ್ತಾ ಇದ್ದಾರ. ಕೇಳಿದ್ರಿಂದ ಏಳು ವರ್ಷ ಆತು.
ಹೈಕಮಾಂಡ್.
ಹ್ಞೂ ವೈಸ್ ಕಮಾಂಡ್ ಅಂತಾರೆ ಎಲ್ಲರೂ. ಸರಿಯಾಗಿ ಉತ್ತರ ಕೊಡೋರ ಅವರು.
ಮತ್ತೆ ಈ ಬದಲಾವಣೆ ಚರ್ಚೆ ಯಾಕೆ ಬರ್ತಾ ಇದೆ ಅಂತ
ಅದ ಅದಾವ ಹೈಕಮಾಂಡ್ ಇದು ಮಾಡ್ತಾರೆ.
ಹ್ಮ್
ಸ್ವಾಮಿಗಳು ಹೇಳಿದ್ರು ಮಾಡೋದಿಲ್ಲ, ಯಾರು ಮಾಡೋದಿಲ್ಲ. ಹೈಕಮಾಂಡ್ ಅದಕ್ಕೆಲ್ಲ ಐತಿ, ಅವರು ಮಾಡ್ತಾರೆ.
ಈಗ ಸ
ಮಾತಿನ ಪ್ರಕಾರ ನಡ್ಕೊಂತಾರೆ ಅವರು ಅವರು
ಈಗ ಒಂದಿಷ್ಟು ಬಣ ಈ dkshivakumar ಅವರ ವಿರುದ್ಧ ಹೊರಟಿದೆ ಸರ್, ಅವರೇ ಆಗ್ಬೇಕಂತೇಳಿ. ಈಗ
ಹೈಕಮಾಂಡ್ ಐತಲ್ಲ, ಅದಕ್ಕೆಲ್ಲ.
ಶಿವಗಂಗಾ ಬಸವರಾಜ್ ಅವರು ಪದೇ ಪದೇ ಹೇಳ್ತಿದಾರೆ ಸರ್, ಸಿಎಂ ಬದಲಾವಣೆ ಆಗ್ಲಿ ಅಂತ ಹೇಳಿ.
ಅವ್ನು ಏನಾರು ಚಾರ್ಜ್ ಮಾಡೋದಂತ ಹೇಳ್ತಿರ್ಬೇಕು. ಯಾರು ಹೇಳಿದ್ರೆ ಏನು ನಡೆಯೋದಿಲ್ಲ, ಎಲ್ಲ ಹೈಕಮಾಂಡ್ ಅಪ್ಪ ಇರೋದು.
ಹ್ಮ್ ಏನ್ ನಿಮಗೆ ಸಿಗ್ಲಿಲ್ಲ ಸಬ್ಜೆಕ್ಟ್ ಹಾಗಾದ್ರೆ ನೀವು ಬರ್ತೀರ?
ಈಗ ಡಿ ಸಿ ಎಂ ಒಂದು ಜಾತಿವಾರು ಮಾಡ್ಬೇಕಂತ ಅದೊಂದು ಹೊರಟಿದೆ ಸರ್.
ಅಯ್ಯಾರು ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಅವೆಲ್ಲ ಸುಮ್ಮನೆ ಅವೆಲ್ಲ ಏನು ಆಗೋದಿಲ್ಲ, ಹೋಗೋದಿಲ್ಲ. ಅವು ಏನು ಮಾಡ್ಬೇಕು ಅದನ್ನು ಡಿ ಹೈಕಮಾಂಡ ಮಾಡ್ಬೇಕು.
ಹಾಗಾದ್ರೆ ಸಿಎಂ ಬದಲಾವಣೆ ನಿಮ್ಮ ಪ್ರಕಾರ ಆಗೋದು ಬೇಡ ಅಂತೀರಾ ಸರ್?
ನಾನು ಆಗ್ಬೇಕು ಅನ್ನೋಲ್ಲ, ಬೇಡ ಅನ್ನೋದಲ್ಲ, ಹೈಕಮಾಂಡ್ ನೋಡ್ಕೊಂತ ರಜೆ ಮಾತಾಡ್ತೀನಿ.
ಈಗ ಒಕ್ಕಲಿಗ ಸ್ವಾಮೀಜಿಗಳೆಲ್ಲ ಒಂದ್ ಕಡೆ ನಿಂತ್ಕೊಂಡು dkshivakumar ಅವ್ರಿಗೆ ಕೊಡ್ಬೇಕು ಅಂತ ಈಗ ಒಂದು ಒಂದ್ ಕಡೆ ನಿಂತಿದ್ದಾರೆ ಸರ್.
ಹೈಕಮಾಂಡ್ ಅಂತ
ಓಪನ್ ಕಾರ್ಯಕ್ರಮದಾಗೆ ಹೇಳಿದ್ದಾರೆ,
ಇಲ್ಲಿ
ಕೆಂಪೇಗೌಡ. ಏನ್ ಸರ್?
ಕೆಂಪೇಗೌಡ ಕಾರ್ಯಕ್ರಮ ಮಾಡ್ಬೇಕಂತ
ಹಾ, ಜಿ ಎಂ ಸಿದ್ದೇಶ್ ಅವರಂತ ಏನಂದ್ರ ಏನ್ ಸರ್? ಏನ ಅವ್ರ ಹೆಸರು ಹೇಳಕತ್ತ ಏನ್?
ಕೆಂಪೇಗೌಡ ಜಯಂತಿಯಲ್ಲಿ ಹೇಳಿದ್ರು ಸರ್.
ಅವ್ರು ಹೇಳಿರ್ತಾರಂತ ನಾನು ಅಂದು ಸ್ವಾಮಿಗಳು ಹೇಳ್ದಂಗೆ ಮಾಡ್ತಾರೆ. ಹೈಕಮಾಂಡ್ ಐತೆ, ಅವಕ್ಕೆಲ್ಲ ಮಾಡ್ತಾರೆ ಅವರು. ಹೈಕಮಾಂಡ್ ಹೈಕಮಾಂಡ್ ತೀರ್ಮಾನ ತೀರ್ಮಾನ.
ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತದೆ.
ಸಿದ್ದೇಶಿ ಅವ್ರು ಬಂದಾರ ಅಂದರು ಡೆಲ್ಲಿಯಿಂದ, ಮಾತಾಡಿದ್ರ?
ಹೋಗ್ಬರ್ರಿ, ಇಂಟರ್ವ್ಯೂ ಮಾಡ್ಬೇಕು.
ಹಾ,
ಹ್ಮ್ ಈಗ ಬಂದಾರ ಹೋಗ್ಬೇಕಂತ ಎಲ್ಲ ಜನಕ್ಕೆ ಕರೆದಾರ, ಎಲ್ಲಾರು ಹೋಗ್ಬೇಕಂತೆ.
ಹೋಗಿಲ್ಲ ಸರ್ ಆ ಕಡೆ.
ಜಿ ಎಂ ಸಿದ್ದೇಶ್ ಅವರು.
ಪೇಪರ್ ಬಂದವಲ್ಲಪ್ಪ ಇವತ್ತು
ಹ್ಮ್
ಸಿಗ್ತಾರ ಅಂತೇಳಿ.
ಕರ್ದ. ಹಾ, ಯಾರು? ಹೇಳಮ್ಮ ಹೇಳಮ್ಮ.
ಈಗೆಲ್ಲ ನೀವು ಹೈಕಮಾಂಡ್
ಪ್ರತಾಪ್ ಅವರು ಡೆಲ್ಲಿಗೆ ಹೋದರು.
ಇಲ್ಲೇ ಮನೆಗೆ ಬಿದ್ದ ಇವನೇ ರವಿ.
ನೀವು ಹೈಕಮಾಂಡ್ ಮೇಲೆ ನಿರ್ಧಾರ ಸರ್.
ಹೌದು, ನಮ್ದು ಹೈಕಮಾಂಡ್.
ಹೈಕಮಾಂಡ್ ಹೆಂಗ್ ಹೇಳುತ್ತೆ ಆ ಥರ.
ಏನು ಹೈಕಮಾಂಡ್ ಯಾವ ರೀತಿ ನಿರ್ಧಾರ ತಗೊಳ್ತಾ ಆ ರೀತಿ.
ಹೌದು.